To Ashwini vlogs. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಬಿಸಿ ಬಿಸಿಯಾಗಿರುವಂತಹ ಖಾರ ಪೊಂಗಲ್ ಅಂಡ್ ಸ್ವೀಟ್ ಪೊಂಗಲ್ನ ಎಷ್ಟು ರುಚಿಯಾಗಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಅಂಡ್ ತುಂಬಾ ಸಿಂಪಲ್ ಆಗಿದೆ, ಲೋ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಇದನ್ನ ಮಾಡ್ಬೋದು. ಮಾರ್ನಿಂಗ್ ಟಿಫನ್ಗೆ ತುಂಬಾ ಫ್ರೆಶ್ ಆಗಿರುವಂತಹ ಬಿಸಿ ಬಿಸಿಯಾಗಿ ತುಂಬಾ ರುಚಿಯಾಗಿ ಈ ತರ ಮಾಡ್ಕೊಬಹುದು ಇಮಿಡಿಯೇಟ್ ಆಗಿ ಅಂಡ್ ಕ್ವಿಕ್ ಆಗಿ ರೆಡಿ ಆಗುತ್ತೆ. ಹೇಗ್ ಮಾಡೋದಂತ ನೋಡೋಣ. ಇಲ್ಲಿ ನಾನು ಕಳ್ಸಕ್ಕೆ ಅಂತ ಅಕ್ಕಿ ಯೂಸ್ ಮಾಡಿದ್ದೆ, ಅದೇ ಅಕ್ಕಿ ಸೇಮ್ ಇಲ್ಲೇ ಇದೆ. ಸೊ ಬೇರೆ ಏನಕ್ಕೂ ಯೂಸ್ ಮಾಡಬಾರ್ದು ಅಂತ ಹೇಳಿ ನಾನು ಇದರಲ್ಲಿ ಖಾರ ಪೊಂಗಲ್ ಅಂಡ್ ಸ್ವೀಟ್ ಪೊಂಗಲ್ನ ಮಾಡ್ಕೊಳ್ಳೋಣ ಅಂತ ಹೇಳಿ 3 ಕಪ್ ಅಷ್ಟು ಅಕ್ಕಿ ಯೂಸ್ ಮಾಡಿದೆ. ಅಂಡ್ 1 ಕಪ್ ಅಷ್ಟು ನಾನಿಲ್ಲಿ ಹೆಸರು ಬೇಳೆನ ಯೂಸ್ ಮಾಡಿದ್ದೆ. ಅದನ್ನ ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ದೀನಿ. ಅಂಡ್ ಇಲ್ಲಿ ನಾನು ಮೆಣಸು, ಜೀರಿಗೆ ಅಂಡ್ ಚಿಲ್ಲಿ ಮಾಡಿದ್ದೀನಿ.
ಸ್ವಲ್ಪ ಬೆಳ್ಳುಳ್ಳಿ.
ಕೊತ್ತಂಬರಿ ಅಂಡ್ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಜಸ್ಟ್ ನೆಕ್ಸ್ಟ್ ಒಂದ್ ಪ್ಯಾನ್ ತಗೊಂಡು ನಾನು ಇಲ್ಲಿ ಸ್ವಲ್ಪ ಆಯಿಲ್ ನ ಹಾಕೊಂಡಿದ್ದೀನಿ. ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ನಾವು ಮೆಣಸು ಅಂಡ್ ಜೀರಿಗೆನ ಹಾಕೊಂತಿದ್ದೀನಿ. ಒಂದೊಂದ್ ಸ್ಪೂನ್ ಅಷ್ಟು ನಾನು ತಗೊಂಡಿದ್ದೀನಿ. ಅಂಡ್ ಬೆಳ್ಳುಳ್ಳಿ ಕೂಡ ಜಜ್ಕೊಂಡು ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಹಸಿ ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ. ಯಾಕೆಂದ್ರೆ ಸ್ಪೈಸಿ ಸಿಗ್ಬೇಕು, ಸೊ ಅದಕ್ಕೋಸ್ಕರ ಲೆಂತಿಯಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಬೇಕಾಗತ್ತೆ ಇದನ್ನ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಸಾಲ್ಟ್ ಅನ್ನ ಮಿಕ್ಸ್ ಮಾಡ್ಕೊಂಡೆ, ಒಂದ್ ಸ್ವಲ್ಪ ಅರ್ಶಿನ. ಇದು ಸೌಟನ್ನ ಈಗ್ಲೇನೆ ನಾವು ಸ್ಪೂನ್ ಅನ್ನ ಯೂಸ್ ಮಾಡಿದ್ರೆ ಖಾರ ಘಾಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ನಾವು ಸ್ಪೂನಲ್ಲಿ ಈ ತರ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಒಂದಷ್ಟು ಬಾದಾಮಿಗಳನ್ನ ಗೋಡಂಬಿನ ತಗೊಂಡಿದ್ದೀನಿ ನಾನು, ಸಾರಿ. ಅಂಡ್ 2 ಕಪ್ ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೊಂಡೆ. ಚೆನ್ನಾಗಿ ಕುದಿಬೇಕಾದ್ರೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ. ಎಸ್, ಬೇಯಿಸಿಟ್ಕೊಂಡಿರುವಂತಹ ಹೆಸರು ಬೇಳೆ ಅಂಡ್ ರೈಸ್ ಅನ್ನ ನಾನು ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಒಂದೆರಡು ಗ್ಲಾಸ್ ಅಷ್ಟು ವಾಟರ್ನ ಹಾಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ ಇದನ್ನ. ಈ ರೀತಿ ಕುದಿಬೇಕಾದ್ರೆ ಹಾಗೇನೆ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಕಂಪ್ಲೀಟ್ ಆಗುತ್ತೆ. ಖಾರ ಪೊಂಗಲ್ ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿತ್ತು. ಆದ್ರೆ ನೆಕ್ಸ್ಟ್ ಇನ್ನ ಒಂದ್ ಪ್ಯಾನ್ ತಗೊಂಡು ಅದಕ್ಕೊಂದ್ ಸ್ವಲ್ಪ ಆಯಿಲ್ ಹಾಕೊಂಡಿದೀನಿ. ಅಂಡ್ 2 ಸ್ಪೂನ್ ಅಷ್ಟು ನಾನು ತುಪ್ಪ ಯೂಸ್ ಮಾಡ್ಕೊಂಡೆ. ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಗೋಡಂಬಿ ಅಂಡ್ ಬಾದಾಮಿ, ದ್ರಾಕ್ಷಿ ಯೂಸ್ ಮಾಡಿದ್ರೆ ಮಾಡ್ಬೋದು, ಬಟ್ ನೆಸೆಸರಿ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಬಾದಾಮಿ ಅಂಡ್ ಗೋಡಂಬಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ರೋಸ್ಟ್ ಆಗೋ ತರ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ 2 ಗ್ಲಾಸ್ ಇತ್ತು ನಾವು ವಾಟರ್ನ ಇವಾಗ್ಲೇ ಆ್ಯಡ್ ಮಾಡ್ಕೊಂಡ್ಬಿಡೋಣ ಬನ್ನಿ.
ನೆಕ್ಸ್ಟ್ ಇದು ಕ್ರಿಸ್ಪಿಯಾಗಿ ಬೆಂದಿದೆ. 2 ಗ್ಲಾಸ್ ವಾಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು 1 ಕಪ್ ಅಂಡ್ 2 ಕಪ್ ಅಷ್ಟು ನಾನು ಬೆಲ್ಲನ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಕಪ್ ಬೆಲ್ಲನ ಯೂಸ್ ಮಾಡಿ, ಬೆಲ್ಲದಲ್ಲಿ ಯಾವುದೇ ರೀತಿ ಏನು ಡಸ್ಟ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಡೈರೆಕ್ಟ್ ಆಗಿ ವಾಟರ್ಗೆ ಮಿಕ್ಸ್ ಮಾಡ್ಕೊಂಡೆ. ಅಕಸ್ಮಾತ್ ಹಳೆ ಬೆಲ್ಲ ಡೈರೆಕ್ಟ್ ಆಗಿ ಯೂಸ್ ಮಾಡಕ್ ಆಗಲ್ಲ ಅಂದ್ರೆ ಮಾಡಿ ಸಪ್ರೇಟ್ ಆಗಿ ಅದನ್ನ ಬಾಯ್ಲ್ ಮಾಡ್ಕೊಂಡು ಕರಗಿಸಿ ನೀವು ಜರಡಿ ಮಾಡಿ ಹಾಕೋಬೇಕಾಗುತ್ತೆ. ಎಸ್, ಬೆಲ್ಲ ಕುದ್ದು ಎಲ್ಲ ಮೆಲ್ಟ್ ಆಗಿತ್ತು. ಸೊ ನೆಕ್ಸ್ಟ್ ನಾನು ಇದನ್ನ ರೈಸ್ನೆಲ್ಲ ಒಳಗೆ ಹಾಕೊಂಡಿದ್ದೀನಿ. ಎಸ್, ಇದು ಕೂಡ ಹಾಗೇನೆ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕುದಿಬೇಕಾದ್ರೆ ಸ್ಮ್ಯಾಶ್ ಮಾಡ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಸ್ಮ್ಯಾಶ್ ಮಾಡಕ್ಕೆ. ಎಸ್, ಇಲ್ಲಿ ಲಾಸ್ಟ್ ಅಲ್ಲಿ ಬೆಂದ ಆದ್ಮೇಲೆ ಎಲ್ಲ 1 ಕಪ್ ಹಾಲನ್ನ ಹಾಕೋಬೇಕು. ಇದು ಹಾಲೇನಾದ್ರೂ ನಾವು ಸ್ಟಾರ್ಟಿಂಗ್ ಅಲ್ಲೇ ಹಾಕೊಂಡ್ರೆ ಎಲ್ಲ ಹೊಡ್ಕೊಳ್ಳುತ್ತೆ ಹಾಲು. ಸೊ ಅದಕ್ಕೆಲ್ಲ ಬೆಂದ ಆದ್ಮೇಲೆ ಕಂಪ್ಲೀಟ್ ಆಗಿ ಆದ್ಮೇಲೆ ನಾವು ಮಿಲ್ಕ್ ಅನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಲಾಸ್ಟ್ ಅಲ್ಲಿ ನಾನು ಒಂದೆರಡು ಲವಂಗ ಅಂಡ್ ಕುಟ್ಕೊಂಡಿರುವಂತ ಏಲಕ್ಕಿನ ಹಾಕೊಂಡೆ. ಅದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನ ಲಾಸ್ಟ್ ಅಲ್ಲಿ ಹಾಕೊಂಡೆ. ಇನ್ನೊಂದು ಸ್ಪೂನ್ ಅಷ್ಟು ತುಪ್ಪನ, ತುಪ್ಪ ಚೆನ್ನಾಗಿರುತ್ತೆ ಜಾಸ್ತಿ ಹಾಕೊಂಡಷ್ಟು ಅಂತ ಹೇಳಿ ನಾನು ಇನ್ನೊಂದು ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡೆ. ಎಸ್, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ತುಪ್ಪ ಅಂಡ್ ಏಲಕ್ಕಿ ಸ್ಮೆಲ್ ಅಂತೂ ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲ ಇದೇ ರೀತಿ ಟ್ರೈ ಮಾಡಿ, ತುಂಬಾ ಈಸಿ ಇತ್ತಲ್ವಾ ಈ ರೀತಿ ಮಾಡೋದು. ಈಗೆಲ್ಲ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ನಾವು ಸರ್ವ್ ಮಾಡ್ಕೊಂಡು ನೋಡೋಣ ಬನ್ನಿ. ಎಸ್, ನೋಡಿ ಇಲ್ಲಿ ಖಾರ ಪೊಂಗಲ್ ಅಂಡ್ ಸ್ವೀಟ್ ಪೊಂಗಲ್ ಎರಡೂ ಕೂಡ ತುಂಬಾ ನೋಡೋದಕ್ಕೂ ಲುಕ್ ಆಗಿತ್ತು ಅಂಡ್ ತುಂಬಾ ಟೇಸ್ಟಿ ಆಗಿತ್ತು. ಸ್ವೀಟ್ ಪೊಂಗಲ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಮಿಲ್ಕು ಮತ್ತೆ ಏಲಕ್ಕಿ ಬಾದಾಮಿ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಸಕ್ಕತ್ತಾಗಿ ಬಂದಿತ್ತು ಮಾತ್ರ. ಖಾರ ಪೊಂಗಲ್ಲು ಕೂಡ ಅಷ್ಟೇ ಸ್ಪೈಸಿ ಆಗಿತ್ತು. ಆ ಚಿಲ್ಲಿ ಫ್ಲೇವರ್ ಕೂಡ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದ್ರೆ ಆ ಮೆಣಸು ಹಾಕಿರೋದಕ್ಕೆ ತುಂಬಾ ತುಂಬಾ ಚೆನ್ನಾಗಿ ಬರ್ತಿತ್ತು flavour. Thank you so much for watching. ನೀವು ಕೂಡ ಟ್ರೈ ಮಾಡಿ.